ನಮಸ್ಕಾರ ವೀಕ್ಷಕರೇ, ಸ್ವಾಗತ ನಿಮಗೆಲ್ಲರಿಗೂ ಕೂಡ. ನಾವು ಇವತ್ತು ಅಗ್ರಗ್ರಹಣಾದಂಥ ಸೂರ್ಯನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಗ್ರಗ್ರಹಣಾದಂಥ ಸೂರ್ಯ ಪ್ರಪಂಚದಲ್ಲಿರ್ತಕ್ಕಂಥ ಎಂಬತ್ನಾಲ್ಕು ಕೋಟಿ ಜೀವಜಂತುಗಳಿಗೂ ಕೂಡ ಆರೋಗ್ಯವನ್ನು ಕೊಡ್ತಾನೆ. ಅಂದರೆ ಸೂರ್ಯನ ಬೆಳಕಿರೋದ್ರಿಂದಲೇ ಪ್ರತಿಯೊಂದು ಜೀವಿಗಳಿಗೂ ಕೂಡ ಆರೋಗ್ಯ ಬರುತ್ತೆ. ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಅಂತ ಹೇಳುತ್ತೆ. ಅಂದರೆ ಆರೋಗ್ಯವನ್ನು ಕೊಡೋನು ಸೂರ್ಯ ಅಂತ ಇದರ ಅರ್ಥ. ಹಾಗಾಗಿ ಮನುಷ್ಯನ ದೇಹ ಎಷ್ಟು ದೊಡ್ಡದಾಗಿದ್ದರೂ ಕೂಡ ನಮ್ಮ ದೇಹದಲ್ಲಿ ಒಂದು ಮೂಗಿದೆ. ಮೂಗಿನಲ್ಲಿ ಎರಡು ರಂಧ್ರಗಳಿದೆ. ಮೂಗು ಒಂದು ಲೈಟ್ಗೆ ಸ್ವಿಚ್ ಹೇಗಿರುತ್ತೆ ಹಾಗೆ ನಮ್ಮ ದೇಹಕ್ಕೆ ಮೂಗೆ ಸ್ವಿಚ್ ಇದ್ದಾಗೆ. ಮನುಷ್ಯನ ದೇಹದ ಉಷ್ಣತೆ ತೊಂಬತ್ತೇಳು ಪಾಯಿಂಟ್ ಐದು ಡಿಗ್ರಿ ಫ್ಯಾರನ್ಹೀಟ್. ದೇಹದ ಉಷ್ಣತೆ ತೊಂಬತ್ತೇಳು ಪಾಯಿಂಟ್ ಐದು ಡಿಗ್ರಿಗಿಂತ ಕಡಿಮೆ ಆದಾಗ ನಾವು ಬಲಗಡೆ ಮೂಗಿನಲ್ಲಿ ಉಸಿರಾಡ್ತೀವಿ. ಅಂದರೆ ಬಲಗಡೆ ಮೂಗಿಗೆ ಅಧಿಪತಿ ಸೂರ್ಯ. ತೊಂಬತ್ತೇಳು ಪಾಯಿಂಟ್ ಐದು ಡಿಗ್ರಿಗಿಂತ ಜಾಸ್ತಿ ಆದಾಗ ಎಡಗಡೆ ಮೂಗಿನಲ್ಲಿ ಅಧಿ ಉಸಿರಾಡ್ತೀವಿ. ಎಡಗಡೆ ಮೂಗಿಗೆ ಅಧಿಪತಿ ಶೀತಗ್ರಹವಾದಂಥ ಚಂದ್ರ. ಹಾಗಾಗಿ ನಮ್ಮ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಸೂರ್ಯ ಮತ್ತು ಚಂದ್ರನ ಪಾತ್ರ ವಿಶೇಷವಾಗಿ ಅತ್ಯಂತ ಮಹತ್ವವಾಗಿದೆ. ಸೂರ್ಯನ ಬೆಳಕಿನಿಂದ ಗಿಡಮರಗಳೆಲ್ಲವೂ ಹಸುರಾಗಿರುತ್ತೆ. ಹಾಗಾಗಿ ಆ ಬರ್ತಕ್ಕಂಥ ಸೂರ್ಯನ ಬೆಳಕಿನಿಂದ ಬರ್ತಕ್ಕಂಥ ಗಾಳಿಯನ್ನು ನಾವು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ಉಸಿರಾಡ್ತೀವಿ. ಹಾಗಾಗಿ ಸೂರ್ಯನಿಂದ ನಮಗೆ ಆರೋಗ್ಯ ಬರುತ್ತೆ. ಸೂರ್ಯ ಯಾವಾಗ ಹುಟ್ಟುತ್ತಾನೆ ಅದಕ್ಕಿಂತ ಮುಂಚೆ ನಾವು ಎದ್ದೇಳಬೇಕು. ಯಾವಾಗಲೂ ಕೂಡ ಸೂರ್ಯನ ಸಾರಥಿ ಅರುಣ ಅಂತ ಕರಿತೀವಿ. ಸೂರ್ಯ ಹುಟ್ಟಕ್ಕಿಂತ ಮೂರು ಗಂಟೆಗಳ ಮುಂಚೆ ಅರುಣೋದಯ ಆಗುತ್ತೆ. ಅಂದರೆ ಬೆಳಗಿನ ಜಾವದಲ್ಲಿ ಕೆಂಬಾರ ಮೂಡುತ್ತೆ, ಅಂದರೆ ಕೆಂಪಗಾಗುತ್ತೆ. ಆ ಕಾಲದಲ್ಲಿ ಅರುಣ ಎದ್ದು ಹೇಗೆ ನಾವು ಒಂದು ಮನೆಯಿಂದ ಹೊರಡಬೇಕಾದ್ರೆ ಇವಾಗ ಒಬ್ಬ ಡ್ರೈವರ್ನ ಇಟ್ಕೊಂಡಿದ್ರೆ ಕಾರನ್ನು ತೊಳಿತಾನೆ, ಹಾಗೆ ಹಾಗೆ ರಥವನ್ನೆಲ್ಲವನ್ನು ಕೂಡ ಸಿದ್ಧಪಡಿಸಿದ ಮೇಲೆ ಯಜಮಾನ ಬರ್ತಾನೆ ಸೂರ್ಯ. ಹೀಗಾಗಿ ಸೂರ್ಯೋದಯದ ಕಾಲಕ್ಕೆದ್ದು ನಾವು ಸೂರ್ಯನನ್ನು ಪ್ರಾರ್ಥನೆ ಮಾಡಿ, ಸೂರ್ಯನನ್ನು ಆರಾಧನೆ ಮಾಡಿ, ಸೂರ್ಯನ ದರ್ಶನ ಮಾಡೋದ್ರಿಂದ ನಮಗೆ ವಿಶೇಷವಾಗಿ ಆರೋಗ್ಯ ಭಾಗ್ಯ ಬರುತ್ತೆ. ಭಾನುವಾರಕ್ಕೆ ಅಧಿಪತಿ ಸೂರ್ಯ. ಸೂರ್ಯನಿಗೆ ಅಧಿದೇವತೆ ಅಗ್ನಿ, ಪ್ರತ್ಯಧಿ ದೇವತೆ ಈಶ್ವರ, ಕಳಿಂಗ ದೇಶ, ಗೋತ್ರ ಕಾಶ್ಯಪ, ಬಣ್ಣ ಕೆಂಪು, ಮಂಡಲ ವರ್ತುಲಾಕಾರ ಮಂಡಲ, ಧಾನ್ಯ ಗೋಧಿ, ರತ್ನ ಮಾಣಿಕ್ಯ, ಸಮಿತ್ತು ಎಕ್ಕ, ಸೂರ್ಯನ ಲೋಹ ತಾಮ್ರ. ವಿಶೇಷವಾಗಿ ತಾಮ್ರದ ಪಾತ್ರೆಯಲ್ಲಿ ಇರ್ತಕ್ಕಂಥ ನೀರನ್ನು ಸೇವಿಸೋದ್ರಿಂದ ನಾವೆಲ್ಲರೂ ಕೂಡ ಆರೋಗ್ಯವಾಗಿರ್ತೇವೆ.
ಸೂರ್ಯನ ಪ್ರಾರ್ಥನಾ ಶ್ಲೋಕಗಳು ಹೀಗಿದೆ. ವೇದೋಕ್ತ ಮಂತ್ರ: ಆ ಕೃಷ್ಣೇನ ರಜಸ ವರ್ತಮಾನ ನಿವೇಶಯನ್ ಅಮೃತಮರ್ತ್ಯಂಚ ಹಿರಣ್ಯೇನ ಸವಿತಾ ರಥೇನ ದೇವೋ ಯಾತಿ ಪುನಃ ಉಪಶ್ಯನ್. ಅಗ್ನಿಂ ಧೌತಂ ವೃಣೀಮಹೇ ಹೋತಾ ಆರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ ಕದ್ರುದ್ರಾಯ ಪ್ರಚೇತಸೆ ಮೇಳುಷ್ಠಮಾಯ ತವ್ಯಸೆ ವೋಚೇಮ ಶಂತಮಂ ಹೃದಯ. ಗಾಯತ್ರಿ ಮಂತ್ರ. ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಪುರಾಣೋಕ್ತ ಶ್ಲೋಕಗಳು. ಜಪಾಕುಸುಮ ಸಂಕಾಶಂ ಕಾಶಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಗ್ರಹಾಣಾಮಾದಿರಾದಿತ್ಯೋ ಲೋಕರಕ್ಷಣಕಾರಕಃ ವಿಷಮಸ್ಥಾನ ಸಂಭೂತಾಂ ಪೀಡಾಂ ಹರತು ಮೇ ರವಿಃ. ವಿಶೇಷವಾಗಿ ಭಾನುವಾರದೊತ್ತು ಶಿವನನ್ನು ಶಿವಪಂಚಾಕ್ಷರಿ ಮಂತ್ರದಿಂದ ಆರಾಧನೆಯನ್ನು ಮಾಡ್ತೀವಿ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೆಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕಿದ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ.